ಹಾಯ್ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್, I hope ಚೆನ್ನಾಗಿದ್ದೀರ ಅಂತ ಹೇಳಿ ನಾನು ಇವಾಗ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಹೋಯ್ತಾ ಆನ್ the way start ಮಾಡಿದ್ದು. ನಾವು ಮಡಿಕೇರಿ ಹೋಗ್ತಾ ಇದ್ದೆ. ಮಡಿಕೇರಿಲಿ ಇದೊಂದು ಪ್ಲೇಸ್ ವಿಸಿಟ್ ಕೊಟ್ಟಿದ್ವಿ. ಆ ಪ್ಲೇಸ್ನ ತೋರಿಸ್ತಾ ಹೋಗಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನಾನು ಇವಾಗ ಲಾಗ್ನ ಹಂಗೆ ಹೇಗಿದ್ದಾಗ ಹಾಕ್ತೀನಿ ನೋಡಿ ಗೈಸ್.
ಈಗಿದ ಗದ್ದೆಗಳು ತೋರಿಸ್ತಿದ್ದೀನಿ ನಾನು ನೋಡಿ, ಗದ್ದೆಗಳು,
ಹ್ಮ್ ಹ್ಮ್ ನಮ್ಮೂರ್ಗೋದ್ರೆ ಫ್ರೀ.
ರಾಜ ಶೀಟ್
ಹಲೋ, ಹೇಳು. ಕಾರ್ತಿ ಇದಕ್ಕೆ ಹೋಗವನೆ ಅವನು, ಮಾಡ್ಲಿಕ್ಕೆ ಹೋಗವಲ್ಲ ಹಾಸ್ಟೆಲ್ ಅಂತ ಅಲ್ಲೇ.
ನೋಡಿ ಫ್ರೆಂಡ್ಸ್. ನಾವೆಲ್ಲ ಕರ್ಕೊಬಂದವನೆ ಅಂತ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿಬಿಟ್ಟು ಫ್ರೀಯಾಗಿ ನೋಡುವಂಥ ಪಾರ್ಕ್ ಕರ್ಕೊಬಂದ ನೋಡಿ ಫ್ರೆಂಡ್ಸ್ ನನ್ನ ತಮ್ಮ.
ಹ್ಞೂ
ಆದರೂ ಬಟ್ ಪರವಾಗಿಲ್ಲ, ಚೆನ್ನಾಗಿದೆ Views.
ಸರಿ ಸರಿ.
ನಾನೇನೋ ಅಂದ್ಕೊಂಡು ಬಂದರೆ ಇಲ್ಲಿಗೆ ಏನೋ ಐತೆ ಅಂದ್ಕೊಂಡು ಬಂದರೆ ಇಲ್ಲಿ ಏನೂ ಇಲ್ಲ. ಇಲ್ಲಿ ಇಲ್ಲಿ ಬರೀ ಗಿಡ ಮರಗಳೈತೆ. ಅದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀವಿ ನಾವು. ಅದಕ್ಕೋಸ್ಕರ ಒಂದು ವಿಡಿಯೋ ಅಲ್ಲೇನೋ ರಾಜ ಸೀಟಿಗೆ ಬಂದಿದ್ದೀವಿ ಮಡಿಕೇರಿಗೆ ನೋಡಿ ಅಂತ.
ಎಸ್.
ಬೆಂಗಳೂರು ಕಡೆ ಇದ್ದರೆ ಫ್ರೆಂಡ್ಸ್ ಇದನ್ನೆಲ್ಲ ಆರಾಮ್ಸೆ ಫ್ರೀ ನೋಡ್ಕೊಂಡು ಬರ್ಬೋದು. ಒಂದು ಪಾರ್ಕು
ಅದ್ನ ನೋಡೋಕೆ ಬೆಂಗಳೂರು ಗಂಟ ಹೋಗ್ಬೇಕಾ?
ಒಂದು ಪಾರ್ಕಿಗೆ ಹೋದರೆ ಮಕ್ಳು ಆಟ ಆಡ್ಕೊಂಡೆಲ್ಲ ಬರ್ತೀವಿ. ಇಲ್ಲಿ ನೋಡಿ ಈ ಮರ ಯೂಸ್ ನೋಡೋದಕ್ಕೆ ನಾವು ಬಂದಿರೋದು ಇಪ್ಪತ್ತು ರೂಪಾಯಿ ಕೊಟ್ಟು. ಇಪ್ಪತ್ತು ರೂಪಾಯಿಗೆ ಲಾಸ್ ಇಲ್ಲ, ಬರ್ಬೋದು. ಒಂದು ವಾಕ್ ಆಗುತ್ತೆ. ಬೈಕಲ್ಲೇ ತಿರುಗಿ ತಿರುಗಿ ಸುಮ್ಮನೆ ಸೋಮಾರಿ ಆಗಿರೋರಿಗೆ ಅಲ್ವಾ, ಬರೀ ಬೈಕಲ್ಲಿ ಎಕ್ಸ್ಪೆಷಲಿ ನಮ್ಮ ತಮ್ಮದಿರ್ಗೆ,
ಎಸ್ಪೆಷಲಿ ನಾನು
ನನಗಂತೂ ಅಲ್ಲ ಇವ್ರಿಗೇನೆ, ಇವರೇ ಜಾಸ್ತಿ ಬೈಕಲ್ಲಿ ತಿರ್ಗಾಡೋದು, ನಾನು ನಡ್ಕೊಂಡೇ ತಿರ್ಗಾಡೋದಪ್ಪ ಜಾಸ್ತಿ. ಹಕ್ಕಿಗಳ ಕಲರವ, ಕಪ್ಪೆಗಳು ತಾನೇ ಅದು.
ಹ್ಞೂ ತಪ್ಪಲ್ಲ, ಏನೋ ಹೇಳ್ತಾರೆ ಏನೋ ತಪ್ಪಲ್ಲ ಅದು ಇರ್ಬೋದು.
ಮತ್ತೆ ಅದು ಬೇರೆ, ಅದು ಬೇರೆ ಆಗಲ್ಲ.
ನನಗೋಸ್ಕರ ಕಾಲೇಜ್ಗೆ ಬಂಕ್ ಹಾಕಿ ಬಂದಿದ್ದಾನೆ ನೋಡಿ ಗೈಸ್. ಇವನೇ ಬಂದಿರೋದು ಕಾಲೇಜ್ಗೆ ಚಕ್ಕರ್ ಹಾಕಿ ನನಗೋಸ್ಕರ ಹೆಲ್ಪ್ ಮಾಡೋಕ್ಕೆ ಬಂದಿರೋ ಏಕೈಕ ವ್ಯಕ್ತಿ ಇವನು. ತುಂಬ ವೀಡಿಯೋಸಲ್ಲಿ ಇದ್ದಾನೆ, ನೋಡ್ಕೊಳ್ಳಿ ಬೇಕಾದರೆ, ಯಾರು ಬೇಕಾದ್ರೂ ನೋಡಿ. ಈಗ ಮಾಸ್ಕ್ ಹಾಕ್ಕೊಂಡು ಮುಖ ತೋರಿಸ್ತಿಲ್ಲ, ಬೇಕಾದ್ರೆ ನೆಕ್ಸ್ಟ್ ಬೇಕಾದ್ರೆ ಅವ್ನು ಬೇಕಾದ್ರೆ ಪಿಕ್ಕಿ ಹಾಕ್ತೀನಿ ಸೈಡ್ಗೆ ಎಲ್ಲಾರು ಅಂತಕ್ಕೆ. ಇವನೇ ಕಾಲೇಜ್ಗೆ ಬಂಕ್ ಹಾಕಿ ಅಕ್ಕನಿಗೆ ಹೆಲ್ಪ್ ಮಾಡೋಕ್ಕೂ ಬಂದಿರೋ ಏಕೈಕ ವ್ಯಕ್ತಿ ಅಂತಲೇ ಹಾಕಬೇಕು. ಅಪ್ಪ ನನಗೆ ಈ ಮೆಟ್ಲು ಹತ್ತಕ್ಕಾಗ್ತಿಲ್ಲ, ಇನ್ನು ಅಬ್ಬಿ ಪಲ್ಸ್ಕೋರೆ ಮೀನು ಎಂತ ಇರ್ತಾರೆ ನೋಡಿ ಗೈಸ್. ಇಲ್ಲಿ ಯಾರು ಜಿಪ್ಲೈನ್ ಸದ್ಯಕ್ಕೆ ಆಡ್ತಾ ಇಲ್ಲ, ಬಟ್ ಇದೆ ಅಷ್ಟೇ.
ರೆಡಿ ಮಾಡ್ತಾರೆ.
ಬಟ್ ಇಲ್ಲಿ ಯಾರೂ ಆಡ್ತಾ ಇಲ್ಲ ಜಿಪ್ಲೈನ್. ನನಗಂತೂ ಅಷ್ಟೊಂದು ಧೈರ್ಯ ಅಂತೂ ಇಲ್ಲ. ನೋಡಿ ಗೈಸ್, ಹೋಗ್ತಿದ್ದಾರೆ ಒಬ್ಬರು ಆಂಟಿ ಬರ್ತಿದ್ದಾರೆ ನೋಡಿ. ನಮ್ಮ Tibet aunty Ennis English English foreigners.
Ha la foglia diversa perché la foglia chiara, però la forma del
ನೋಡಿ ಗಾಯ್ಸ್.
ನೈಟ್ ಎಂತ ನೈಟ್ ಎಂತ ಮಳೆ ಬರ್ತದಂದ್ರೆ
ಹಾಂ ಹ್ಞೂ ಇಲ್ಲೆಲ್ಲ ನೀರು ಬರಬೇಕಿತ್ತು, ಬರ್ತಿಲ್ಲ.
ಬರುತ್ತೆ.
ಇಲ್ಲಿ ನೋಡಿ ಗೈಸ್, ಪೆಂಗ್ವಿನ್ ಇದೆ. ಪೆಂಗ್ವಿನ್,
ಮೇಡಮ್, ಇನ್ನು ಆ ಕಡೆನೂ ಉಂಟು ಬನ್ನಿ.
ರೈನಸರ್ ಹಂಗೆ ಬರೋಣ.
ಹಿಂಗಾದ್ರೂ ಬರೋಣ, ಹಂಗಾದ್ರೂ ಹೋಗೋಣ.
ರೈನಸರ್ ಅದು ಎಂತ ಎಂತ ಅಂತಾರೆ ಅದಕ್ಕೆ?
ಒಂಟೆ.
ಒಂಟೆ, ಕ್ಯಾಮಲ್,
ಹ್ಞೂ
ಒಂಟೆ ಇದೆ ನೋಡಿ ಗೈಸ್.
ಮಂಕಿ.
ಇಲ್ಲಿ ನೋಡಿ ನಮ್ಮ ಮಂಕಿ ಸರ್ ಇದ್ದಾರೆ ನೋಡಿ, ನನ್ನನ್ನು ಉಪಯೋಗಿಸ್ಕೊಳ್ಳಿ ಅಂತ ಹಾಕಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಗೈಸ್, ದೊಡ್ಡದು ಹೆಬ್ಬುಲಿತ್ತು, ಹೆಬ್ಬುಲಿ ಅಂತೀನಿ ಸಾರಿ, ಹೆಬ್ಬಾವು ಹೆಬ್ಬಾವು ಐತೆ, ಹೆಬ್ಬಾವು ಇದೆ ನೋಡಿ ಗೈಸ್ ಇಲ್ಲಿ.
ಹೆಬ್ಬಾವು.
ಹ್ಮ್ ಈ ಕಡೆ.
ಇದಕ್ಕೆ ಫಸ್ಟ್ ಕಮೆಂಟ್ ಹಾಕೋದೇ ನೀನು ನಂಗೆ ಚೆನ್ನಾಗಿ ಗೊತ್ತು. ನೋಡಿ, ಇಷ್ಟೊಂದು ಸಣ್ಣಕ್ಕಿರೋರು ಯಾರಿದ್ದಾರೆ ಪ್ರಪಂಚದಲ್ಲಿ ಅಂತ ನೋಡಿ.
ಪಿಕ್
ಇಷ್ಟೊಂದು ಸಣ್ಣಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್ ಪ್ರಪಂಚದಲ್ಲಿ. ಹೌದು.
ಅದೇ ರಾಜ ಸೀಟ್ ಇಂಪಾರ್ಟೆಂಟ್ ಪ್ಲೇಸ್ ಅಕ್ಕ, ಇದೇ ಇಂಪಾರ್ಟೆಂಟ್ ಪ್ಲೇಸ್ ಇದು.
ಹ್ಞೂ ಯಾವುದು ಇದಾ?
ಹ್ಞೂ ಅದೇ.
ಇದೇನಾ ರಾಜ ಶೀಟ್ ಅಂದರೆ?
ಹ್ಞೂ ಇದನ್ನೇ ಕರೆಯೋದು ರಾಜ ಸೀಟು.
ಹಾಂ ನೋಡಿ ಗೈಸ್, ಇದೆ ಅಂತೆ ರಾಜ ಶೀಟ್. ನನಗಂತೂ ಗೊತ್ತಿಲ್ಲ, ಅದೇ ಫಸ್ಟ್ ಟೈಮ್ ಬಂದಿರೋದು, ನನಗಂತೂ ಗೊತ್ತಿಲ್ಲ. ಇದೆ ಅಂತೆ ರಾಜ ಶೀಟ್ ಅಂದರೆ. ಬಾ ಹಿಂಗೆ ಹೋಗೋಣ, ಅಲ್ಲಿ ಇನ್ನೇನು ಐತಿ. ಅಟ್ಲೀಸ್ಟ್ ಇಲ್ಲಿ ಇಲ್ಲಿ ಅಟ್ಲೀಸ್ಟ್ ಜಿಂಕೆಗಳಾರ ಐತೆ, ಜೀವಂತವಾಗಿರೋ ಜಿಂಕೆ ಅಂತ ತೋರಿಸ್ತಾ ಇಲ್ಲ.
ಫೋಟೋ ಬೇಡ ನಿಮಗೆ?
ಈ ಜಿಂಕೆಗಳ ನೋಡ್ಕೊಳ್ಳಿ ಖುಷಿ.
ಅದೇ ನೋಡಲ್ವಾ ಅಲ್ಲಿ ಮಹಾನ್ ನೀವು.
ಹ್ಞೂ ಓ, ಅವ್ರು ನೋಡೋಕ್ಕಿಲ್ವಾ? ಅವ್ರು ನೋಡಲೇಬೇಕು. ಕಾಡಿನ ರಾಜ.
ಹ್ಞೂ ಹ್ಞೂ ಹಾಂ ಕಾಡಿನ
ಅಯ್ಯೋ ಸಾರಿ ಸಾರಿ, ಎಲ್ಲ ಮತ್ತೋಗ್ಬಿಟ್ಟೈತೆ. ಲಯನ್ ಲಯನ್ ಸಾರಿ, ಟೈಗರ್ ಅಲ್ಲ ಗೈಸ್. ಅಲ್ಲಿ ನೋಡಿ ಸೆಲ್ಫಿ ಟೈಮ್. ಇಲ್ಲಿ ನೋಡಿ ನಮ್ಮ ರಾಜಾದಿ ರಾಜ, ರಾಜ ಮಾರ್ತಂಡ.
ರಾಜ ಮಾತಾಡೋದಕ್ಕೆ ಹೆಸ್ರಿಗೆ ಹೋಗ್ಬಿಟ್ಟಿರ.
ಸುಮ್ಮನಿರಿ, ನಮ್ಮೂರಿಗೆ ಹೋದರೆ ರಿಯಾ ತೋರಿಸ್ಕೊಡ್ತೀನಿ, ಸುಮ್ಮನಿರಿ. ಈಗ ಎಷ್ಟು ಬೇಕು ಇದು, ಒಂಟಿ ಒಂಟಿನೇ ಬರ್ತಾ ಇರ್ತವೆ. ಈಗ ಅದು ಹಿಂಗೆ ಸೊಂಡ್ಲು ಎತ್ತು ಬಿಡಬೇಕು.
ಮುಂದೆ ಹಿಂಗೆ ಹೋದ್ರೆ ಅದು ಚಟ್.
ಇಲ್ಲೇ ಮೊಬೈಲ್ ಎಸ್ಬಿಡು ದೌಡ್ ನಾನು ಕಣಪ್ಪ ಗಜಪ್ಪ.
ಹಾರಂಗಿಲಿ ಎಲಿಫೆಂಟ್ ಕ್ಯಾಂಪ್ ಉಂಟು ಗೊತ್ತಾ?
ಆರ ಹಾಂ ಇತ್ತಂತ, ಈಗಿಲ್ಲ ಅಲ್ವಾ?
ಈಗ ಐತೆ
ನೋಡಿ ನೋಡ್ಕೊಳ್ಳಿ ಎಲ್ಲ. ಇದೆ ರಾಜ ಶೀಟ್, ನಮ್ಮ ಮಡಿಕೇರಿಲಿರುವಂತಹ
ರಾಜ ಸೀಟು ಕಣಕ, ರಾಜ ಶೀಟು ಶೀಟು ಅನ್ಬೇಡ.
ಶೀಟು ಶೀಟು ರಾಜ ಶೀಟ್. ಬೆಂಗಳೂರಿನ ಪಾರ್ಕು ಇಲ್ಲಿಗೆ ಮಡಿಕೇರಿಯವರಿಗೆ ರಾಜ ಶೀಟ್ ಅಷ್ಟೆ. ಬಟ್ ಬೆಂಗಳೂರಲ್ಲಿ ಏನಂತಂದರೆ ಇವೆಲ್ಲ ಇರೋಕ್ಕಿಲ್ಲ, ಆನೆ ಜಿಂಕೆ ಹಾಕಿರೋಕ್ಕಿಲ್ಲ. ವಾಕ್ ಮಾಡೋಕ್ಕೆ ತುಂಬ ಪ್ಲೇಸಸ್ ಇರ್ತದೆ. ಇಲ್ಲಿ ಸ್ವಲ್ಪ ಅದೆಲ್ಲ ಐತೆ, ಮತ್ತು ಸ್ವಲ್ಪ ಜಾಸ್ತಿ ಶೋ ಗಿಡಗಳೆಲ್ಲ ಐತೆ ಇಲ್ಲಿ.
ಮತ್ತು ಬೆಂಗಳೂರು ಪಾರ್ಕಲ್ಲಿ ಏನಿರುತ್ತೆ ಅಂತಂದರೆ ಮಕ್ಳಿಗೆ ಆಡೋ ಸಾಮಾನು ಇರ್ತದೆ, ಆಟ ಆಡ್ಕೊಂಡು ಇರ್ಬೋದು ಮಕ್ಳುಗಳು, ಟೈಮ್ ಪಾಸು.
ಪ್ಲೇ ಗ್ರೌಂಡ್ ಇತ್ತು ಅಂತ ಹೇಳಿದ್ರೆ ಮುಗೀತು ತಾನೆ.
ಏ ಪ್ಲೇ ಗ್ರೌಂಡಲ್ಲ
ಮತ್ತೆ
ಅದು, ಪ್ಲೇ ಗ್ರೌಂಡ್ ಅಂತ ಏನೂ ಹೇಳೋಕ್ಕಾಗಲ್ಲ, ಏನೋ ಒಂದು ಒಟ್ಟಿನಲ್ಲಿ ಗೊತ್ತಿಲ್ಲ. ಇದು I think night ಬಂದು ಚೆನ್ನಾಗಿರುತ್ತೆ ಅನ್ಕೋತೀನಿ. ಕಲರ್ ಕಲರ್ ಲೈಟ್ ಬರುತ್ತೆ ಅನ್ಕೋತೀನಿ.
ಹ್ಞೂ ಒಂಬತ್ತು ಗಂಟೆ ಒಂದು ಏಳು ಗಂಟೆ ನೈಟು ಬನ್ನಿ, ಏಳು ಗಂಟೆ ನೈಟು.
ಕಲರ್ ಕಲರ್ ಲೈಟಿಂಗ್ಸ್, ಕಲರ್ ಕಲರ್ ನೀರು ಬರುತ್ತೆ. ಬಟ್ ಇವಾಗ ಏನೂ ಬರ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟೇ ಇಪ್ಪತ್ತು ರೂಪಾಯಿನ. ಬಟ್ ಚೆನ್ನಾಗಿದೆ. ಹಾಗೆ ಬಿಸಿಲು ಸಹ ಇದೆ. ಯಾರ ನೆಂಬ್ತೀರಾ ಕೊಡಗಲ್ಲಿ ಬಿಸಿಲು ಬಂದಿದೆ ಈ ಟೈಮಲ್ಲಿ ಅಂದರೆ? ನೆಂಬಕ್ಕೆ ಸಾಧ್ಯ ಇಲ್ಲ, ಬಟ್ ನೆಂಬಿ. ಈಗ ಎಷ್ಟು ಸೂರ್ಯ ಇದೆ ಅಷ್ಟೇ ಬರುತ್ತೆ.
ನಂಬಿ ನಿಂಬಿ ಎಲ್ಲ ನಂಬಿ ನಿಂಬಿ
ನಂಬಿ ನಂಬಿ. ನಾ
ಬೇಕಾದ್ರೆ ವಿಡಿಯೋ ಟೆಲಿಕಾಸ್ಟ್ ಬ್ಯಾಕಲ್ಲಿ ನೋಡಿ ಗೊತ್ತ.
ಹೆಂಗಿದೆ ಹೆಂಗೆ ಆಗ್ತೀನಲ್ಲ, ಏನೂ ಬದಲಾಯಿಸಲ್ಲ. ವಯಸ್ಸವ್ರಿಗೆಲ್ಲ ಕೊಡೋಕ್ಕಂತೂ ಹೋಗೋದೇ ಇಲ್ಲ. ಹೆಂಗಿದೆ ಹಂಗೆ ನೋಡೋಕ್ಕೆ ಚಂದ ವೀಡಿಯೋಸ್. ನಾವೀಗ ಎಕ್ಸಿಟ್ ಆಯ್ತಾ ಇದ್ದೀವಿ ಇಲ್ಲಿಂದ, ಓಕೆನಾ? ಅಲ್ಲಿ ನೋಡಿ ಗೌರ್ಮೆಂಟ್ ಬಸ್ ಬೇರೆ ಹೋಯ್ತೈತೆ. ಇಲ್ಲಿ ತಿನ್ನೋಕ್ಕೆ ಕುಡಿಯೋಕ್ಕಂತೂ ಏನೂ ಇಲ್ಲ. ದಯವಿಟ್ಟು ನೆಕ್ಸ್ಟ್ ಯಾರ ಬಂದು ತಗೊಂಡು ಬನ್ನಿ ಅಲ್ಲವ.
ಓಕೆ ಫ್ರೆಂಡ್ಸ್, ಅಲ್ಲಿಂದ ಬಂದು ಬಟ್ಟೆ ಎಲ್ಲ ಫೋಲ್ಡಿಂಗ್ ಇತ್ತು, ಫೋಲ್ಡ್ ಮಾಡಿ ಎತ್ತಿಟ್ಟು ಇದು ಮಾಡಿದೆ. ನಾನು ಮತ್ತೆ ಸಿಗ್ತೀನಿ ಹೊಸ ಲಾಗದೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.